ಯಾವುದೇ ಧರ್ಮದ ಹಬ್ಬಗಳ ಆಚರಣೆಯಿಂದ ನಮ್ಮನ್ನು ನಾವು ತಿದ್ದಿಕೊಳ್ಳುವಂತಾಗಬೇಕು. ಹಬ್ಬಗಳ ಸಂಭ್ರಮವನ್ನು ಸಮಾಜದ ಎಲ್ಲ ವರ್ಗದ ಜನ ಅನುಭವಿಸುವಂತಾಗಬೇಕು ಎಂದು karnataka ವಿಧಾನಸಭೆಯ ಸಭಾಧ್ಯಕ್ಷ ಯು ಟಿ ಖಾದರ್ ಅಭಿಪ್ರಾಯಪಟ್ಟರು. ತೊಕ್ಕೊಟ್ಟಿನ ಹೆಲ್ಪ್ ಇಂಡಿಯಾ ಫೌಂಡೇಷನ್ ವತಿಯಿಂದ ಉಳ್ಳಾಲ ತಾಲೂಕಿನ ಸೋಮೇಶ್ವರದ ಪಶ್ಚಿಮ್ ರಿಹ್ಯಾಬ್ ಸೆಂಟರ್ನಲ್ಲಿ ಬುಧವಾರದಂದು ನಡೆದ ಈದ್ ಹಬ್ಬದ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದರು. ಮನುಷ್ಯನಾಗಿ ಹುಟ್ಟಿದ್ದ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಸಮಸ್ಯೆಯಿಂದ ಬಳಲುತ್ತಿರುವವರೇ ಆಗಿದ್ದಾರೆ. ಈ ಪುನಶ್ಚೇತನ ಕೇಂದ್ರಕ್ಕೆ ಯಾವುದೋ ಚಿಂತೆ ಸಮಸ್ಯೆಯಿಂದ ಬಂದಿರುವ ನೀವೆಲ್ಲರೂ ಶೀಘ್ರ ಗುಣಮುಖರಾಗಿ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಎಲ್ಲರೊಂದಿಗೆ ಬೆರೆತು ಬಾಳುವಂತಾಗಬೇಕು ಎಂದರು.
ಹೆಲ್ಪ್ ಇಂಡಿಯಾ ಫೌಂಡೇಶನ್ ದಕುಲು ಈ ಒಂಜಿ ಎಡ್ಡೆ ಕೆಲಸ ಮಲ್ಪುನೆಕ್ ನನಗೆ ಅಭಿನಂದನೆ ಸಲ್ಲಿಸ ಮಾತೆರ್ಲ ಎಡ್ಡೆ ಆವಡ್ ದೇವರ ಪ್ರಾರ್ಥಿಸಿ.
ನಿರ್ಮಾಣ ಮಾಡೋದಕ್ಕೆ ನಿಮ್ಮೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಹಬ್ಬ ಮತ್ತು ಸಂಭ್ರಮ ಸಂತೋಷ ಅಂತ ನೀವೆಲ್ಲ ಖುಷಿ ಖುಷಿಯಿಂದ ಇರಬೇಕು, ಎಲ್ಲ ಸಂತೋಷದಿಂದ ಇರುವಂಥ ಅವಕಾಶ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಿಮ್ಮ ಸಣ್ಣ ಪುಟ್ಟ ಟೆನ್ಷನ್ ಏನಿತ್ತು ಅದನ್ನೆಲ್ಲ ಬದಿಗಿಟ್ಟುಕೊಂಡು ಇಲ್ಲಿ ಒಂದು ಅತ್ಯಂತ ಸಂತೋಷದ ಎಲ್ಲ ಕಾರ್ಯಕರ್ತ ಭಾಗವಹಿಸುವ ಅವಕಾಶ ಆಗಬೇಕು. ನಿಮಗೆ ಟೆನ್ಷನ್ ಮತ್ತು ನೋವು ನಿಮ್ಗೆ ಏನು ಕೂಡ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯವಿಲ್ಲ. ಅದೆಲ್ಲವೂ ಕೂಡ ಈ ಬಾಗಿಲ ಹೊರಗಡೆ ಇಟ್ಟು ನೀವು ಇಲ್ಲಿ ಸಂತೋಷದಿರುವಂಥ ಅವಕಾಶ ಇವತ್ತು ಆಗಬೇಕು. ನಾನು ಹೇಳಿದಿಷ್ಟೇ, ನೀವೆಲ್ಲ ಕೂಡ ಸಮಸ್ಯೆ ಬಹಳಷ್ಟು ನೂರಾರು ಸಮಸ್ಯೆ.